ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕಡಲೆ ಬೀಜ ಶೇಂಗಾ ಚಿಕ್ಕಿನ ಮಾಡ್ತಾಯಿದ್ದೀನಿ. ನೋಡಿ, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಮನೇಲೆಲ್ಲ ಮಕ್ಕಳಿಗೆ ಸ್ಕೂಲೆಲ್ಲ ರಜೆ ಇದೆ ಅಲ್ವಾ, ಇವಾಗ ಔಟ್ಸೈಡ್ ಅಂದರೆ ಹೊರಗಡೆ ಫುಡ್ಡನ್ನೆಲ್ಲ ಕೇಳ್ತಿರ್ತಾರೆ. ನಾವು ಆರೋಗ್ಯಕರವಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಆರೋಗ್ಯದ ಬೆನಿಫಿಟ್ ಇರುತ್ತೆ. ಹಾಗಾಗಿ ನಾನೀಗ ಶೇಂಗಾ ಚಿಕ್ಕಿನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ಮೊದಲಿಗೆ ಒಂದು ಪಾನ್ ಇಟ್ಕೊಂಡಿದ್ದೀನಿ ನೋಡಿ. ಒಂದು ನಾನು ಬಟ್ಲು ಮೆಜರ್ಮೆಂಟ್ ತೋರಿಸ್ತಿದ್ದೀನಲ್ಲ, ಅದೇ ಪ್ರಕಾರ ನೀವು ಕೂಡ ಮಾಡ್ಕೊಳ್ಳಿ. ನೋಡಿ, ಒಂದು ಬಟ್ಲು ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಬಟ್ಲು ಹಾಕ್ಕೊಳ್ತಾ ಇದ್ದೀನಿ, ಒಂದೂವರೆ ಬಟ್ಲು ಹಾಕೊಂಡಿದ್ದೀನಿ ಒಟ್ಟು. ಇದನ್ನು ಸಣ್ಣ ಊರಿನಲ್ಲಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಬೇಕು. ತುಂಬ ಅಂದರೆ ತುಂಬ ಈಸಿ ಇದೆ. ಕೆಂಪು ಹುರ್ಕೊಳ್ಳೋಣ. ನೋಡಿ, ನಾನು ಯಾವ ಕಪ್ಪಲ್ಲಿ ಕಡಲೆ ಬೀಜನ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪು ಬೆಲ್ಲನ ತಗೊಂಡಿದ್ದೀನಿ. ನಾವೇನು ಮೆಜರ್ ಮಾಡ್ಕೊತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಶೇಂಗಾ ಚಿಕ್ಕಿ. ನೋಡಿ, ಒಂದು ಕಾಲು ಕಪ್ಪಷ್ಟು, ಅರ್ಧನೂ ಇಲ್ಲ ಇದು, ಒಂದು ಕಾಲು ಕಪ್ಪಷ್ಟು ಅದೇ ಬಟ್ಲಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೆಲ್ಲನ ಫಸ್ಟು ಕರಗಿಸ್ಕೊಳ್ಳೋಣ. ನೋಡಿ, ಈ ರೀತಿ ಚೆನ್ನಾಗಿ ಕೆಂಪಾಗೋವರೆಗೂ ಕಡಲೆ ಬೀಜನ ಹುರ್ಕೊಳ್ಬೇಕು. ಹಸಿ ಹಸಿ ಬಿಟ್ಕೊಳ್ಬೇಡಿ, ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಳಿ. ನೋಡಿ, ಈಗ ಆಲ್ಮೋಸ್ಟ್ ಚೆನ್ನಾಗಿ ಕೆಂಪಾಗಿ ಹುರಿದಿದ್ದೀನಿ. ನಾನು ಹೇಳ್ತೀನಿ, ಇದು ಚೆನ್ನಾಗಿ ಆರ್ಕೊಂಡ್ಮೇಲೆ ಸಿಪ್ಪೆನೆಲ್ಲ ಈ ರೀತಿ ವೈಟ್ ಥರ ಮಾಡ್ಕೊಳ್ಬೇಕು. ನಾನಿದು ಸ್ವಲ್ಪ ಆರ್ಲಿಕ್ಕೆ ಬಿಡ್ತೀನಿ. ಆರ್ಕೊಂಡ್ಮೇಲೆ ಸಿಪ್ಪೆನ ತೆಕ್ಕೊಳ್ತೀನಿ. ಬೆಲ್ಲ ಕೂಡ ಚೆನ್ನಾಗಿ ಕರಗಿದೆ. ಈಗ ಇದನ್ನು ನಾನು ಕಡಲೆ ಬೀಜ ಹುರಿದಿದ್ದಂಥ ಪಾನ್ಗೆನೆ ನೀಟಾಗಿ ಶೋಧಿಸ್ಕೊಳ್ತೀನಿ. ನೋಡಿ, ಈ ಶೋಧಿಸ್ಕೊಂಡಿರೋ ಅಂಥ ಪಾಕ ಚೆನ್ನಾಗಿ ಗಟ್ಟಿ ಪಾಕ ಬರಬೇಕು. ಆ ಗಟ್ಟಿ ಪಾಕ ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿ ಚೆನ್ನಾಗಿ ಪಾಕ ಮಾಡ್ಕೊಳ್ಬೇಕು. ಅಷ್ಟರೊಳಗಡೆ ನಾವು ಕಡಲೆ ಬೀಜನ ಸಿಪ್ಪೆನೆಲ್ಲ ರಿಮೂವ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿ ಏನಾದರೂ ಬೇಗ ಬೇಕು ಅಂದರೆ ನಮಗೆ ಒಂದು ಲೋಟದ ಸಹಾಯದಿಂದ ಈ ರೀತಿ ಮಾಡ್ಕೊಂಡ್ರೆ ಸಿಪ್ಪೆ ಎಲ್ಲ ನೀಟಾಗಿ ಬೀಳುತ್ತೆ. ಅದ್ರ ನೋಡಿ, ಈ ರೀತಿ ಕಡಲೆ ಬೀಜನ ಕೆಂಪಾಗಿ ಹುರಿದಿರೋ ಅಂಥದ್ದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತೀನಿ. ನೋಡಿ, ಮಿಕ್ಸಿ ಜಾರಿಗೆ ಸೇರಿಸಿದ್ದೀನಿ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಒಂದು ಮೀಡಿಯಮ್ಮಾಗಿ ಒಂದು ರೌಂಡ್ ತಿರುಗಿಸ್ಕೊಳ್ತೀನಿ. ನೋಡಿ, ಈ ರೀತಿ ತರಿ ತರಿಯಾಗಿ ಮಾಡ್ಕೊಳ್ಬೇಕು ಕಡಲೆ ಬೀಜನ. ನೋಡಿ, ಈ ರೀತಿ. ನೋಡಿ, ಇದು ಕೂಡ ಚೆನ್ನಾಗಿ ಇನ್ನೇನು ಪಾಕ ಬರ್ತಾ ಇದೆ.
ಈಗ ಇದಕ್ಕೆ ಒಂದು ಸ್ಪೂನು ತುಪ್ಪನ ಸೇರಿಸ್ಕೊಳ್ಳೋಣ. ಒಂದು ಹೋಳಿಗೆ ಪೇಪರ್ ತಗೊಂಡಿದ್ದೀನಿ ನಾನು. ಹೋಳಿಗೆ ತೊಟ್ಟ ಅಂತ ಪೇಪರ್ಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈ ರೀತಿ ನೀಟಾಗಿ ಎಲ್ಲ ಕಡೆ ಸವರ್ಕೊಳ್ಳೋಣ. ಅದೇ ತುಪ್ಪ ಸವರಿದಂಥದ್ದು ಸ್ವಲ್ಪ ರತ್ತಡಿಗೂ ಕೂಡ ಈ ಥರ ಸವರ್ಕೊಳ್ಳೋಣ. ಇದನ್ನು ಇಲ್ಲಿ ಇಟ್ಕೊಳ್ಳೋಣ. ನೋಡಿ, ಇನ್ನೇನು ಪಾಕ ಕೂಡ ಆಲ್ಮೋಸ್ಟ್ ಆಗಕ್ಕೆ ಬಂತು. ಈ ಪಾಕ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನೋಡಿ, ಒಂದು ಸಣ್ಣ ಬಟ್ಲಲ್ಲಿ ಒಂದಿಷ್ಟು ನೀರು ತಗೊಂಡು ಈ ರೀತಿ ನಾವು ಪಾಕ ತಿರುಗಿಸ್ತಾ ಇರ್ತೀವಲ್ವಾ, ಹಿಂಗೆ ತಿರುಗಿಸ್ಬೇಕಾದ್ರೇ ಈ ರೀತಿ ತಗೊಂಡು ಸ್ವಲ್ಪ ಈ ರೀತಿ ಹಾಕಿದ್ರೆ ಅದು ಗುಡ್ಡಿಗೆ ಒಂದೇ ಹತ್ರ ಬಿದ್ದು ನೋಡಿ ಈ ರೀತಿ ನೀರಲ್ಲಿ ಮಿಕ್ಸ್ ಆಗ್ದಲೇ ಇರೋ ಥರ ಆಗಬೇಕು. ಮತ್ತು ಕೈಗೆ ನಮಗೆ ಉಂಡೆ ಮಾಡೋ ಥರ ಆಗಬೇಕು. ನೋಡಿ, ಈ ರೀತಿ ಇನ್ನೇನು ಆಲ್ಮೋಸ್ಟ್ ಪಾಕ ಆಗಿದೆ. ಈಗ ಇದು ಒಂದು ನಿಮಿಷ ನಾನು ನೋಡಿ, ಈ ರೀತಿ ಸೌಂಡ್ ಬರಬೇಕು. ನೀರೊಳಗಡೆ ಬಿದ್ದಿದ್ದು ಉಂಡೆ ಮಾಡೋ ಥರ ಆಗಬೇಕು. ಮತ್ತು ಹಿಂಗೆ ಹಾಕಿದ್ರೆ ಸೌಂಡ್ ಬರಬೇಕು. ಆಗ ಪಾಕ ಆಲ್ಮೋಸ್ಟ್ ರೆಡಿ ಆಗಿದೆ ಅಂತ. ನೋಡಿ, ಈಗ ರೆಡಿ ಆಗಿದೆ. ಈಗ ಇದಕ್ಕೆ ನಾವು ತಗೊಂಡಿರೋ ಅಂಥ ಕಡಲೆ ಬೀಜನ ಪುಡಿ ಮಾಡ್ಕೊಂಡಿರೋದನ್ನು ಸೇರಿಸ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲದನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಈಗ ಇದನ್ನು ನಾವು ತುಪ್ಪ ಸವರಿ ಇಟ್ಕೊಂಡಿರೋ ಅಂಥ ಪ್ಲೇಟ್ ಮೇಲೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಸಾಕು. ನೋಡಿ, ಈ ರೀತಿ ಬಿಸಿ ಇದ್ದಾಗಲೇ ಸ್ವಲ್ಪ ಮಾರ್ಕ್ ಹಾಕೊಂಡು ಬಿಟ್ಕೊಳ್ಳೋಣ, ಹಿಂಗೆ ಕಟ್ ಮಾಡೋ ಥರ. ಆಮೇಲೆ ನೀಟಾಗಿ ಬರುತ್ತೆ ಅದು. ನೋಡಿ, ಈಗ ಆಲ್ಮೋಸ್ಟ್ ತಣ್ಣಗಾಗಿದ್ದಾವೆ. ಈಗ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ನೋಡಿ, ಈ ರೀತಿ ಬಂದಿದ್ದಾವೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದ್ದಾವೆ ಕಡಲೆ ಮಿಠಾಯಿ. ನೀವು ಕೂಡ ಮನೇಲಿ ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.